ಚಾಲನೆ ನೀಡಿದ ತಹಸೀಲ್ದಾರ್ ಮೇಡಮ್ ಅವರು ಹಾಗೂ ಎಲ್ಲ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ತಾಲೂಕು ಆಡಳಿತ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಂಯುಕ್ತಾಶ್ರಯದಲ್ಲಿ ನಡೆದ ರಾಷ್ಟ್ರೀಯ ಡೆಂಗಿ ದಿನ ಆಚರಣೆ ಜಾಥಾಕ್ಕೆ ತಹಶೀಲ್ದಾರ್ ರುಕಿಯಾ ಬೇಗಂ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ನೋಡಲ್ ಅಧಿಕಾರಿ ಡಾಕ್ಟರ್ ಹರೀಶ್, ತಾಲೂಕು ಆರೋಗ್ಯ ಅಧಿಕಾರಿ doctor Thimmaraju, doctor Nagappa, doctor Kiran, ನಗರಸಭೆ ಆರೋಗ್ಯ ನಿರೀಕ್ಷಕರಾದ ರೇವಣಸಿದ್ದಪ್ಪ, ಲಿಂಗರಾಜು ಮತ್ತು ಆಶಾ ಕಾರ್ಯಕರ್ತೆಯರು ಹಾಗೂ ತಾಲೂಕಿನ ಎಲ್ಲ ಆರೋಗ್ಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಈ ವರ್ಷದಲ್ಲಿ ಸ್ವಲ್ಪ ಡೆಂಗ್ಯೂ ಕೇಸಸ್ ಜಾಸ್ತಿ ಆಗಿರೋ ಕಾರಣಕ್ಕಾಗಿ ಒಂದು ಎಲ್ಲರಿಗೂ ಅರಿವು ಮೂಡಿಸುವಂಥ ಒಂದು ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಹೇಗೆ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಶುಚಿಯಾಗಿ ಇಟ್ಕೊಳ್ಳೋದು ಮತ್ತು ಲಾರ್ವಾ ನಿಯಂತ್ರಣ ಮಾಡಿ ಈ ಡೆಂಗ್ಯೂ ಜ್ವರವನ್ನು ನಿಯಂತ್ರಣ ಮಾಡೋದ್ರ ಬಗ್ಗೆ ಸಾಕಷ್ಟು ನಿಮಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ದಯವಿಟ್ಟು ಈ ನಮ್ಮ ಅರಸೀಕೆರೆ ತಾಲೂಕಿನ ಎಲ್ಲ ಜನತೆ, ಸಮುದಾಯ ಇದರೊಂದಿಗೆ ಕೈ ಜೋಡಿಸಿ ಈ ಒಂದು ಡೆಂಗ್ಯೂ ಜ್ವರವನ್ನು ಕಡಿಮೆ ಮಾಡುವಲ್ಲಿ ನಾವೆಲ್ಲರೂ ಒಂದಾಗೋಣ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು.
ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಒಂದು ಅರಸೀಕೆರೆ ತಾಲೂಕಿನಲ್ಲೇ ಹಮ್ಮಿಕೊಂಡಿದ್ವಿ. ಈ ಒಂದು ಜಾಥಾ ಇಲ್ಲಿ ನಡೆಸ್ತಾ ಇರ್ತಕ್ಕಂಥ ಉದ್ದೇಶ ಜನರಿಗೆ ಡೆಂಗ್ಯೂ ಜ್ವರದ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಹಾಗೆಯೇ ಎಲ್ಲ ಜನರು ತಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನ ಶುದ್ಧವಾಗಿ ಇಟ್ಕೋಬೇಕು, ನೈರ್ಮಲ್ಯದಿಂದ ಇಟ್ಕೋಬೇಕು, ಎಲ್ಲೂ ನೀರು ನಿಲ್ಲುವಂತಹ ವ್ಯವಸ್ಥೆ ಇರಬಾರ್ದು. ಇದು ಬರೀ ಎಲ್ಲೋ ಬರುವಂತಹ ಸೊಳ್ಳೆಯಿಂದ ಬರುವಂಥದ್ದಲ್ಲ, ನಮ್ಮ ಮನೇಲೇ ಇರುವಂತಹ ನೀರಿನಿಂದ ಉಟ್ಕೊಳ್ಳುವಂತಹ ಸೊಳ್ಳೆ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಬಳಕೆ ಮಾಡ್ತಕ್ಕಂಥ ನೀರನ್ನ ಯಾವ್ದಾದ್ರೂ ಆಗ್ಲಿ, ಕುಡಿಯೋ ನೀರಾಗ್ಲಿ ಅಥವಾ ಹೊರಗಡೆ ಬಳಸ್ತಕ್ಕಂಥ ನೀರಾಗ್ಲಿ, ಯಾವ ನೀರಾದ್ರೂ ಸರಿ ಅದನ್ನ ಮುಚ್ಚಿಡ್ಬೇಕು. 2 ದಿನಕ್ಕೊಮ್ಮೆ ಆದ್ರೂ ಅದನ್ನ ಶುದ್ಧಗೊಳಿಸ್ತಕ್ಕಂತಹ ಕೆಲಸವನ್ನ ಮಾಡ್ಬೇಕು. ಈಗಾಗಲೇ 2023ರಲ್ಲಿ 720 ಸ್ಯಾಂಪಲ್ಗಳನ್ನ ತೆಗೆಯಲಾಗಿತ್ತು. ಅದರಲ್ಲಿ ನಮ್ಮ ಅರಸೀಕೆರೆಯಲ್ಲಿ ಏನಾಗಿದೆ ಅಂತಂದ್ರೆ 80 ಪ್ರಕರಣಗಳು ಪತ್ತೆಯಾಗಿದೆ. ಈಗ ತಾನೇ ಮಾನ್ಸೂನ್ ಶುರು ಆಗಿದೆ. ಇದರಲ್ಲಿ 215 ಸ್ಯಾಂಪಲ್ಗಳನ್ನ ತೆಗೆದಿದ್ದಾರೆ, ರಕ್ತದ ಮಾದರಿಗಳನ್ನ ಸಂಗ್ರಹಿಸಿ ಕಳಿಸಿದ್ದಾರೆ. ಅದರಲ್ಲಿ 28 ಈಗಾಗಲೇ ಪಾಸಿಟಿವ್ ಕೇಸಸ್ಗಳು ಜಾಸ್ತಿ ಆಗಿದೆ. ಹಾಗಾಗಿ ಇಲ್ಲಿ ಡೆಂಗ್ಯೂ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಸಾರ್ವಜನಿಕರು ದಯಮಾಡಿ ಎಚ್ಚೆತ್ಕೊಳ್ಬೇಕು. ಜೊತೆಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ತಮ್ಮ ಸುತ್ತಮುತ್ತಲಿನ ಜನರಿಗೂ ಸಹ ಇದನ್ನ ಅವೇರ್ನೆಸ್ ನ ಮೂಡಿಸ್ಬೇಕು. ಮಲ್ಕೋಬೇಕಾದಾಗ ಸೊಳ್ಳೆ ಪರದೆಯನ್ನ ಕಟ್ಟಬೇಕು ಕಡ್ಡಾಯವಾಗಿ. ಮತ್ತೆ ಮನೆಯಲ್ಲಿ ಕರ್ತೆಯರು ತಮ್ಮ ಮನೆಗಳಿಗೆ ಬಂದು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಮೀಕ್ಷೆಯನ್ನ ಮಾಡ್ತಾರೆ. ಅದಕ್ಕೆ ತಾವೆಲ್ಲಾ ಸಾರ್ವಜನಿಕರು ಸಹಕರಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತೇನೆ. Thank you.
ಬಡವ ಹೆಣ್ಣು ಗಂಡಿದ್ದರೇನು, ಚಿಕ್ಕ ಮಕ್ಕಳಿದ್ದರೇನು, ಅಜ್ಜ ಅಜ್ಜಿ ಇದ್ದರೇನು, ರಕ್ತವನೆಚ್ಚಿ ಹಗಲೆಲ್ಲ ಕಚ್ಚಿ ರೋಗ ಹರಡಿಸುವುದು.